ದೇಶದ ಪ್ರಮುಖ ಹಣಕಾಸು ತನಿಖಾ ಏಜೆನ್ಸಿ ಸಂಪೂರ್ಣವಾಗಿ ರಾಜಕೀಯ ಅಸ್ತ್ರ ಆಗ್ಬಿಟ್ಟಿದ್ಯಾ? ಇಡಿ ಎಲ್ಲಾ ಮಿತಿಗಳನ್ನ ಮೀರ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಯಾಕೆ ಹೇಳ್ತು? ಸಿಜೆಐ ಬಿ ಆರ್ ಗವಾಯಿ ಅವರು ಸರ್ಕಾರಕ್ಕೆ ಛೀಮಾರಿ ಹಾಕಿರೋದು ದೇಶದ ಒಕ್ಕೂಟ ರಚನೆಯ ಸ್ಥಿತಿ ಬಗ್ಗೆ ಏನ್ ಹೇಳುತ್ತೆ? ಇಡಿ ಎಷ್ಟು ಬಾರಿ ನ್ಯಾಯಾಲಯದಲ್ಲಿ ಈ ರೀತಿ ಮುಜುಗರ ಎದುರಿಸಬೇಕಾಗತ್ತೆ? ರಾಜಕೀಯ ಪಕ್ಷಪಾತ ಮತ್ತೆ ಆಯ್ದ ಟಾರ್ಗೆಟ್ ಭಾರತಕ್ಕೆ ಇಡಿ ವಿಶ್ವಾಸಾರ್ಹತೆ ಇನ್ನಷ್ಟು ಕುಸಿಯಲಿದೆ. ಇಡಿಯ ಕಳೆದ ಹತ್ತು ವರ್ಷಗಳ ಹಾದಿ ನ್ಯಾಯವನ್ನ ಪ್ರತಿಬಿಂಬಿಸ್ತಾ ಇದೆಯಾ ಅಥವಾ ಕೇವಲ ಕೆಟ್ಟ ರಾಜಕೀಯವನ್ನ ಪ್ರತಿಬಿಂಬಿಸ್ತಾ ಇದೆಯಾ? ಕೇಂದ್ರದ ತನಿಖಾ ಸಂಸ್ಥೆ ಇಡಿ ವಿರುದ್ಧ ನಿನ್ನೆ ಸುಪ್ರೀಂ ಕೋರ್ಟ್ ಮಾಡಿರುವಂತಹ ಗಂಭೀರ ಟಿಪ್ಪಣಿಯ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ನಿಮ್ಮ ಇಡಿ ಎಲ್ಲಾ ಮಿತಿಗಳನ್ನ ದಾಟ್ತಾ ಇದೆ, ನೀವು ದೇಶದ ಒಕ್ಕೂಟ ರಚನೆಯನ್ನ ಸಂಪೂರ್ಣವಾಗಿ ಉಲ್ಲಂಘಿಸ್ತಾ ಇದ್ದೀರಿ ಅಂತ ಗುರುವಾರ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರು ಹೇಳಿದ್ರು. ಸುಪ್ರೀಂ ಕೋರ್ಟ್ ಒಮ್ಮೆ ಅಲ್ಲ, ಹಲವಾರು ಬಾರಿ ಇಡಿಯನ್ನ ಈ ರೀತಿ ತರಾಟೆಗೆ ತೆಗೆದುಕೊಂಡಿದೆ. ಹಾಗೆ ಸುಪ್ರೀಂ ಕೋರ್ಟ್ ಇಡಿ ಆಟವನ್ನ ಗಮನಿಸದೇ ಇದ್ದಿದ್ರೆ ಇಲ್ಲಿಯವರೆಗೆ ಈ ದೇಶದಲ್ಲಿ ಯಾವುದೇ ವಿರೋಧ ಪಕ್ಷ ಉಳಿತಾನೆ ಇರಲಿಲ್ಲ. ಈ ರೀತಿ ಇಡಿಯನ್ನ ಬಳಸಿದವರು ಯಾರು ಹಾಗಿದ್ರೆ? ಎಷ್ಟು ಬಾರಿ ಈ ರೀತಿ ಬಳಸಲಾಗಿದೆ? ಇಡಿ ತನಿಖೆಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಎಷ್ಟು ಬಾರಿ ಈ ರೀತಿ ಗಂಭೀರ ಪ್ರಶ್ನೆಗಳನ್ನ ಎತ್ತಿದೆ? ಆಗ್ಲೂ ಇಡಿ ಯಾಕೆ ಸುಧಾರಣೆಗಳನ್ನ ಮಾಡ್ಲಿಲ್ಲ? ಈ ಅನಿಯಂತ್ರಿತ ಇಡಿಯಿಂದ ಯಾರ ರಾಜಕೀಯ ಉದ್ದೇಶ ಈಡೇರ್ತಾ ಇದೆ? ದೇಶದ ಒಕ್ಕೂಟ ರಚನೆಯನ್ನ ನಿರಾಕರಿಸುವಂತ ಇದ್ರ ಉದ್ದೇಶ ಏನಿರಬಹುದು? ಇದು ಕೇವಲ ಒಂದು ಸಲದ್ದಲ್ಲ, ಕಳೆದ ಈ ಹನ್ನೊಂದು ವರ್ಷಗಳ ಭಯಾನಕ ಸತ್ಯ ಇದು. ವಿರೋಧ ಪಕ್ಷಗಳನ್ನ ಬೆದರಿಸಿದಂತ ಭಯಾನಕ ಸತ್ಯ. ವಿರೋಧ ಪಕ್ಷದ ನಾಯಕರನ್ನ ಜೈಲಿಗೆ ಹಾಕ್ಲಾಯ್ತು, ಸರ್ಕಾರಗಳನ್ನ ಉರುಳಿಸಲಾಯ್ತು, ಪಕ್ಷಗಳನ್ನ ಒಡೆಯಲಾಯ್ತು. ಈ ದೇಶ ಮೋದಿ ಅವ್ರ ಸರ್ಕಾರ ಬಂದ ಮೇಲೆ ವಿಶ್ವಗುರು ಆಗ್ತಿದೆ ಅಂತ ಅವ್ರ ಬೆಂಬಲಿಗರು ಹೇಳ್ತಾರೆ. ಆದ್ರೆ ದೇಶದ ವಿಪಕ್ಷಗಳನ್ನೇ ಟಾರ್ಗೆಟ್ ಮಾಡುವಂತ ಕೇಂದ್ರ ತನಿಖಾ ಏಜೆನ್ಸಿ ಇದ್ರೆ ಅದರಿಂದ ದೇಶ ವಿಶ್ವಗುರು ಆಗೋದು ಹೇಗೆ? ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ ವಿಪಕ್ಷಗಳನ್ನ ಟಾರ್ಗೆಟ್ ಮಾಡುವಂತಹ ತನಿಖಾ ಸಂಸ್ಥೆಯಿಂದ ಈ ದೇಶ ವಿಶ್ವಗುರು ಆಗ್ಬಿಡುತ್ತಾ? ಇದೆಲ್ಲದರ ನಂತರ ಮೇ ಇಪ್ಪತ್ತೆರಡರಂದು ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಇಡಿ ಎಲ್ಲಾ ಮಿತಿಗಳನ್ನ ದಾಟ್ತಾ ಇದೆ ಅಂತ ಹೇಳಿದೆ. ದೇಶದ ಒಕ್ಕೂಟ ರಚನೆಯನ್ನ ಅದು ಸಂಪೂರ್ಣವಾಗಿ ಉಲ್ಲಂಘಿಸ್ತಾ ಇದೆ ಅಂತ ಹೇಳಿದೆ. ಸರ್ಕಾರದ ಪರವಾಗಿ ಹೆಚ್ಚುವರಿ solicitor general S V Raju ಹಾಗೇನೂ ಇಲ್ಲ ಅಂತ ಹೇಳಿದ್ರು. ಆದ್ರೆ ಆಗ್ಲೂ ನ್ಯಾಯಾಲಯ ತಮಿಳುನಾಡು ಪ್ರಕರಣದಲ್ಲಿ ಇಡಿ ತನಿಖೆಗೆ ಸಂಪೂರ್ಣ ತಡೆ ನೀಡಿತು. ಈ ದೇಶದಲ್ಲಿ ಇಡಿ ಮೂಲಕ ಎಂಥ ಅಪಾಯಕಾರಿ ಆಟವನ್ನು ಆಡ್ಲಾಗ್ತಾ ಇದೆ ಅನ್ನೋದು ಕಾಣಿಸ್ತಾನೆ ಇದೆ ನಮ್ಗೆಲ್ಲ. ದೇಶದ ವಿವಿಧ ಕಡೆ ಪ್ರಜಾಪ್ರಭುತ್ವ ರಚನೆಯನ್ನ ದುರ್ಬಲಗೊಳಿಸಲಾಗ್ತಾ ಇದೆ. ಇಡಿ ದಾಳಿಗಳ ಮೂಲಕ ಒಕ್ಕೂಟ ರಚನೆಯ ಮೇಲೂ ಕೂಡ ದಾಳಿ ನಡೆಸಲಾಗ್ತಾ ಇದೆ. ದುರ್ಬಲ ಸಾಕ್ಷ್ಯಾಧಾರಗಳಿಗಾಗಿ ಹಲವಾರು ಬಾರಿ ನ್ಯಾಯಾಲಯ ಇಡಿಗೆ ವಾಗ್ದಂಡನೆಯನ್ನ ವಿಧಿಸಿದೆ. ಆದ್ರೆ ಬಹುಶಃ ನ್ಯಾಯಾಲಯ ತನಿಖಾ ಹಂತದಲ್ಲಿ ತಡೆ ನೀಡ್ತಾ ಇರೋದು ಇದೇ ಮೊದಲು.
ಸುಪ್ರೀಂ ಕೋರ್ಟ್ನ ಈ ಮಾತು ಬಹಳ ಮಹತ್ವದಾಗಿದೆ. ಇಡಿ ಎಲ್ಲಾ ಮಿತಿಗಳನ್ನ ದಾಟ್ತಾ ಇದೆ ಮತ್ತೆ ಈ ದೇಶದ ಒಕ್ಕೂಟ ರಚನೆಗೆ ಸಂಪೂರ್ಣ ವಿರುದ್ಧವಾಗಿದೆ. ಪ್ರತಿಯೊಂದು ಮಿತಿಯನ್ನ ದಾಟೋದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಅದು ಯಾವ ರೀತಿಯ ಇಲಾಖೆ, ಅದರ ಸಾಧ್ಯತೆಗಳು ಹೇಗಿವೆ, ಯಾವ ಕಾನೂನು ಈ ಇಲಾಖೆಯನ್ನ ರಾಜಕೀಯ ಅಸ್ತ್ರವನ್ನಾಗಿ ಪರಿವರ್ತಿಸಿದೆ, ಇಂತಹ ಪ್ರಶ್ನೆಗಳ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಇಡಿ ನಿರ್ದೇಶಕ ಸಂಜಯ್ ಕುಮಾರ್ ಮಿಶ್ರಾ ಅವರಿಗೆ ಪದೇ ಪದೇ ಸೇವಾ ವಿಸ್ತರಣೆಯನ್ನ ನೀಡಲಾಗ್ತಾ ಇದ್ದಿದ್ದು ನಿಮಗೆ ನೆನಪಿರಬಹುದು. ಆದ್ರೆ ಮುಖ್ಯಸ್ಥ ಕುರ್ಚಿಯ ಮೇಲೆ ಒಬ್ಬ ಅಧಿಕಾರಿ ಮಾತ್ರ ಕುಳಿತಿದ್ರು. ಸಂಜಯ್ ಕುಮಾರ್ ಮಿಶ್ರಾ ಅವರನ್ನ ಐದು ವರ್ಷಗಳ ಕಾಲ ಅದೇ ಹುದ್ದೆಯಲ್ಲಿ ಮುಂದುವರಿಸಲಾಯಿತು. ನಂತರ ಇದೇ ನ್ಯಾಯಾಲಯ ದೇಶದಲ್ಲಿ ಮತ್ತೊಬ್ಬ ಅರ್ಹ ವ್ಯಕ್ತಿ ಸಿಗ್ತಾ ಇಲ್ವಾ ಅಂತ ಕೇಳ್ತು. ನ್ಯಾಯಾಲಯದಿಂದ ಛೀಮಾರಿ ಹಾಕಿಸ್ಕೊಂಡ ನಂತರ ಸರ್ಕಾರ ತನ್ನ ನಿರ್ದೇಶಕರನ್ನ ಬದಲಾಯಿಸಿತು. ಯಾವುದೇ ಕೋನದಿಂದ ನೋಡಿದ್ರೂ ಕೂಡ ಈ ದೇಶದಲ್ಲಿ ಭಯದ ದೊಡ್ಡ ಹೆಸರು ಇಡಿ ಅಂತ ಎಲ್ರಿಗೂ ಗೊತ್ತಿದೆ. ಗುರುವಾರ ಆ ಇಡಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೆ ಹಿನ್ನಡೆಯಾಗಿದೆ. ಇದು ಮೊದಲ ಬಾರಿ ಏನಲ್ಲ, ಹಾಗಿದ್ರೂ ಕೂಡ ಇಡಿಯಲ್ಲಿ ಯಾವುದೇ ಬದಲಾವಣೆ ಯಾಕಿಲ್ಲ? ಸಿಜೆಐ ಗವಾಯಿ ಮತ್ತೆ ನ್ಯಾಯಮೂರ್ತಿ ಎ ಜಿ ಮಸಿ ಅವರ ಪೀಠ ತಮಿಳುನಾಡಿನ ಪ್ರಕರಣವೊಂದನ್ನು ವಿಚಾರಣೆ ನಡೆಸ್ತಾ ಇತ್ತು. ಸರ್ಕಾರಿ ಮದ್ಯ ವಿತರಣಾ ಕಂಪನಿ ತಮಿಳುನಾಡು ರಾಜ್ಯ ಮಾರ್ಕೆಟಿಂಗ್ ಕಾರ್ಪೊರೇಷನ್ ಟಸ್ಮ್ಯಾಕ್ ನಲ್ಲಿ ನಡೆದಿದೆ ಅಂತ ಹೇಳಲಾದಂತಹ ಅಕ್ರಮಗಳ ಪ್ರಕರಣವನ್ನ ಇಡಿ ತನಿಖೆ ಮಾಡ್ತಾ ಇತ್ತು. ಇಡಿ ತನಿಖೆಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಟಸ್ಮ್ಯಾಕ್ ಪರವಾಗಿ ಕಪಿಲ್ ಸಿಬಲ್ ಮತ್ತೆ ಮುಕುಲ್ ರೋಹಟಗಿ ಹಾಜರಾಗಿದ್ರು. ಸರಿಯಾದಂತಹ ಕಾರ್ಯವಿಧಾನ ಇಲ್ಲದೆ ಮೊಬೈಲ್ ಫೋನ್ಗಳ ಕ್ಲೋನಿಂಗ್ ತಪ್ಪು ಅಂತ ಮುಕುಲ್ ರೋಹಟಗಿ ಅವರು ಹೇಳಿದ್ರು. ಯಾರೊಬ್ಬರ ಸಾಧನವನ್ನ ಮುಟ್ಟುಗೋಲು ಹಾಕಿಕೊಳ್ಳೋದು ತಪ್ಪು. ಈ ರೀತಿ ಮಾಡೋ ಮೂಲಕ ಜಾರಿ ನಿರ್ದೇಶನಾಲಯ ತನ್ನ ಅಧಿಕಾರ ವ್ಯಾಪ್ತಿಯನ್ನ ಮೀರಿದೆ. ಟಸ್ಮ್ಯಾಕ್ ಮೇಲೆ ದಾಳಿಯ ನಂತರ ಫೋನ್ಗಳನ್ನ ತೆಗೆದುಕೊಂಡು ಕ್ಲೋನ್ ಮಾಡಲಾಯಿತು. ಅಧಿಕಾರಿಗಳ ಫೋನ್ಗಳನ್ನ ಕ್ಲೋನಿಂಗ್ ಮಾಡೋದು ಎಷ್ಟು ಅಪಾಯಕಾರಿ. ಮದ್ಯ ಮಾರಾಟಗಾರರ ವಿರುದ್ಧ ರಾಜ್ಯನೇ ನಲವತ್ತೊಂದು ಎಫ್ಐಆರ್ ಗಳನ್ನ ದಾಖಲಿಸಿದೆ ಅಂತ ಕಪಿಲ್ ಸಿಬಲ್ ಹೇಳಿದ್ರು. ಈ ಎಫ್ಐಆರ್ ಅನ್ನ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೊಂದರ ಅವಧಿಯಲ್ಲಿ ದಾಖಲಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಡಿ ಈ ಪ್ರಕರಣದಲ್ಲಿ ಇದ್ದಕ್ಕಿದ್ದ ಹಾಗೆ ಮಧ್ಯಪ್ರವೇಶ ಮಾಡುತ್ತೆ, ದಾಳಿಗಳನ್ನ ನಡೆಸುತ್ತೆ. ಯಾರದೇ ಫೋನ್ ಅನ್ನ ತೆಗೆದುಕೊಂಡು ನಕಲು ಮಾಡಿದ್ರೆ ನಕಲು ಮಾಡಿದ ನಂತರ ಆ ಒಂದು ಡೇಟಾವನ್ನ ಹೇಗ್ ಬಳಸ್ಕೊಳ್ಳಲಾಗತ್ತೆ ಅಂತ ಊಹೆ ಮಾಡೋದಿಕ್ಕೂ ಕೂಡ ಸಾಧ್ಯ ಇಲ್ಲ. ಕ್ಲೋನಿಂಗ್ ಮೂಲಕ ಅನೇಕ ದೊಡ್ಡ ವಂಚನೆಗಳು ನಡೆಯುತ್ತವೆ. ಫೋನ್ ಕ್ಲೋನಿಂಗ್ ಮಾಡೋದ್ರಿಂದ ಯಾರಾದ್ರೂ ನಿಮ್ಮ ಫೋನ್ನಲ್ಲಿರುವಂಥ ಎಲ್ಲಾ ಡೇಟಾವನ್ನ ಕದಿಬಹುದು, ನಿಮ್ಮ ಬ್ಯಾಂಕ್ನಲ್ಲಿರುವಂಥ ಎಲ್ಲ ಹಣ ಮಾಯ ಆಗಬಹುದು, ನಿಮ್ಮ ಫೋನ್ ಅನ್ನ ಬಳಸಿ ಬೇರೆ ಯಾರಾದ್ರೂ ಕ್ರೈಮ್ ಮಾಡಬಹುದು, ನೀವು ಮಾಡದೇ ಇರುವಂತಹ ಅಪರಾಧಗಳಲ್ಲಿ ನಿಮ್ಮನ್ನ ಸಿಲುಕಿಸಬಹುದು. ಅದನ್ನ ಸಾಬೀತುಪಡಿಸೋದು ಕಷ್ಟಕರ ಆಗತ್ತೆ. ಅಹಮದಾಬಾದ್ ಉದ್ಯಮಿಯೊಬ್ಬರ ಸಿಮ್ ಕಾರ್ಡ್ ಅನ್ನ ಕ್ಲೋನಿಂಗ್ ಮಾಡೋ ಮೂಲಕ ವಂಚಕರು ಮೂರು ಗಂಟೆಗಳಲ್ಲಿ ಎರಡು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ವಿತ್ಡ್ರಾ ಮಾಡಿದ್ರು. ಅಷ್ಟಕ್ಕೂ ಇಡಿ ಒಬ್ಬ ಅಧಿಕಾರಿಯ ಫೋನ್ ಅನ್ನ ತೆಗೆದುಕೊಂಡು ಅದನ್ನ ಕ್ಲೋನ್ ಮಾಡೋದು ಹೇಗೆ? ಈ ರೀತಿ ನಡೆಯುತ್ತೆ ಅನ್ನೋದಾದ್ರೆ ಈ ದೇಶದಲ್ಲಿ ಯಾರೂ ಸುರಕ್ಷಿತ ಅಲ್ಲ. ಹಾಗಿದ್ರೆ ಇದು ಆರೋಪವಾಗಿದ್ರೆ ಅದನ್ನ ಪ್ರತ್ಯೇಕವಾಗಿ ತನಿಖೆ ಮಾಡಬೇಕು. ಅಪರಾಧ ಮಾಡದೇ ಇದ್ರೂ ಫೋನ್ ಅನ್ನ ಕ್ಲೋನ್ ಮಾಡಲಾಗತ್ತೆ ಮತ್ತೆ ಅವರನ್ನ ವಂಚಕರನ್ನ ಮಾಡ್ಲಾಗತ್ತೆ. ಇಡಿ ಎಲ್ಲಾ ಮಿತಿಗಳನ್ನ ಮೀರ್ತಾ ಇದೆ ಅಂತ ನ್ಯಾಯಾಲಯ ಅದಕ್ಕೇನೆ ಹೇಳಿದೆ. ಇದು ಸಂಭವಿಸೋದಿಕ್ಕೆ ಅಧಿಕಾರಶಾಹಿ ಹೇಗೆ ಅವಕಾಶವನ್ನ ನೀಡುತ್ತೆ? ಈ ರೀತಿಯ ಆಟ ಮುಂದುವರೆದ್ರೆ ಪ್ರತಿಯೊಬ್ಬ ಅಧಿಕಾರಿಯು ಬ್ಲ್ಯಾಕ್ ಮೇಲಿಂಗ್ ಬಲಿಯಾಗಬಹುದು. ಈ ಆಟವನ್ನ ಅರ್ಥ ಮಾಡ್ಕೊಳ್ದೇ ಇದ್ರೆ ಮತ್ತೆ ಅದ್ರ ವಿರುದ್ಧ ಮಾತಾಡದೇ ಇದ್ರೆ ಅದು ಉದ್ದೇಶಪೂರ್ವಕವಾಗಿ ಅಜ್ಞಾನದಿಂದ ವರ್ತಿಸಿದಂತಾಗತ್ತೆ.
ಹೈಕೋರ್ಟ್ ಮಟ್ಟದಲ್ಲಿ ಏನ್ ನಡೀತಾ ಇದೆ? ಹೈಕೋರ್ಟ್ಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಸ್ವತಃ ಹಲವಾರು ಬಾರಿ ಟೀಕೆಗಳನ್ನು ಮಾಡಿದೆ. ಟಸ್ಮ್ಯಾಕ್ ಮೇಲಿನ ಇಡಿ ಕ್ರಮದ ವಿರುದ್ಧ ಟಸ್ಮ್ಯಾಕ್ ಮತ್ತೆ ತಮಿಳುನಾಡು ಸರ್ಕಾರ ಮೂರು ರಿಟ್ ಅರ್ಜಿಗಳನ್ನು ಸಲ್ಲಿಸಿದ್ವು. ಮದ್ರಾಸ್ ಹೈಕೋರ್ಟ್ನಲ್ಲಿ ಮೂರು ಅರ್ಜಿಗಳು ತಿರಸ್ಕೃತಗೊಂಡವು. ತನಿಖೆ ಸಮಯದಲ್ಲಿ ಇಡಿ ತನ್ನ ಉದ್ಯೋಗಿಗಳು ಮತ್ತೆ ಅಧಿಕಾರಿಗಳಿಗೆ ಕಿರುಕುಳವನ್ನ ನೀಡಿದೆ ಅನ್ನುವಂಥ ಟಸ್ಮ್ಯಾಕ್ ಆರೋಪಗಳನ್ನ ಮದ್ರಾಸ್ ಹೈಕೋರ್ಟ್ ಏಪ್ರಿಲ್ ಇಪ್ಪತ್ತ್ ಮೂರರಂದು ತಿರಸ್ಕರಿಸಿತು. ಅದಾದ ನಂತರ ಕೋರ್ಟ್ ದಾಳಿಗಳು ಮತ್ತೆ ಅನಿರೀಕ್ಷಿತ ತಪಾಸಣೆಗಳ ಸಮಯದಲ್ಲಿ ನೌಕರರನ್ನ ಅರೆಸ್ಟ್ ಮಾಡೋದು ಸಾಕ್ಷ್ಯಾಧಾರಗಳ ನಾಶ ತಡೆಗಟ್ಟೋದ್ರ ಭಾಗ ಅಂತ ಹೇಳ್ತು. ಇದಾದ ನಂತರ ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಬಹುಶಃ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂತಹ ಮೊದಲ ವಿಚಾರಣೆಯಲ್ಲಿಯೇ ಸುಪ್ರೀಂ ಕೋರ್ಟ್ ಇಡಿ ಒಕ್ಕೂಟ ರಚನೆಯನ್ನ ಉಲ್ಲಂಘಿಸ್ತಾ ಇದೆ ಮತ್ತೆ ಎಲ್ಲಾ ಮಿತಿಗಳನ್ನ ಮೀರಿದೆ ಅಂತ ಕಂಡುಕೊಳ್ತು. ಆದ್ರೆ ಈ ಅಪಾಯಕಾರಿ ಆಟವನ್ನು ಹೈಕೋರ್ಟ್ ಗಮನಿಸಿರ್ಲಿಲ್ವಾ? ಹೈಕೋರ್ಟ್ನಲ್ಲಿ ಸಲ್ಲಿಸಲಾದಂತಹ ಅರ್ಜಿಯಲ್ಲಿ ಮಾರ್ಚ್ ಆರರಿಂದ ಎಂಟರವರೆಗಿನ ಇಡಿ ಕಾರ್ಯಾಚರಣೆ ತಪ್ಪು ಅಂತ ಹೇಳಲಾಗಿತ್ತು. ಇಡಿ ಕ್ರಮದ ಕಾನೂನು ಬದ್ಧತೆಯ ಬಗ್ಗೆಯೂ ಕೂಡ ಸುಪ್ರೀಂ ಕೋರ್ಟ್ ಪ್ರಶ್ನೆಗಳನ್ನ ಎತ್ತಿತ್ತು. ಕೇಂದ್ರ ಸರ್ಕಾರದ ವಕೀಲರನ್ನ ನೀವು ನಿಗಮದ ವಿರುದ್ಧ ಹೇಗ್ ಪ್ರಕರಣ ದಾಖಲಿಸಬಹುದು ಅಂತ ಕೋರ್ಟ್ ಕೇಳ್ತು. ನೀವು ಒಬ್ಬ ವ್ಯಕ್ತಿಯ ವಿರುದ್ಧ ಪ್ರಕರಣ ದಾಖಲಿಸಬಹುದು, ಆದ್ರೆ ನಿಗಮದ ವಿರುದ್ಧ ಹೇಗ್ ಪ್ರಕರಣ ದಾಖಲಿಸಬಹುದು ಅಂತ ಕೋರ್ಟ್ ಪ್ರಶ್ನೆ ಮಾಡ್ತು. ಇದು ಕೋಟ್ಯಾಂತರ ರೂಪಾಯಿಗಳ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಅಂತ ಇಡಿ ವಕೀಲ ರಾಜು ಹೇಳಿದ್ರು. ಇಡಿ ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರು. ನಂತರ ನ್ಯಾಯಾಲಯವು ಇಡಿ ತನ್ನ ಅಧಿಕಾರವನ್ನ ಅತಿಕ್ರಮಿಸುತ್ತೆ ಅಂತ ಹೇಳಿದೆ. ನಿಮ್ಮ ಜಾರಿ ನಿರ್ದೇಶನಾಲಯ ಎಲ್ಲಾ ಮಿತಿಗಳನ್ನ ಮೀರ್ತಾ ಇದೆ ಅಂತ ನಾವು ಮತ್ತೊಮ್ಮೆ ಹೇಳ್ತಾ ಇದೀವಿ ಅಂತ ನ್ಯಾಯಾಲಯ ಹೇಳಿದೆ. ಹಾಗೇನಿಲ್ಲ, ಇಡಿ ಒಂದು ವಾರದಲ್ಲಿ ವಿವರವಾದ ಉತ್ತರವನ್ನ ಸಲ್ಲಿಸಲಿದೆ ಅಂತ ಎಸ್ ವಿ ರಾಜು ಹೇಳಿದ್ರು. ಆದ್ರೆ ಗುರುವಾರ ನ್ಯಾಯಾಲಯ ಹೇಳಿದ್ದು ಒಂದು ದಿನಕ್ಕೆ ಮಾತ್ರ ಸೀಮಿತ ಅಲ್ಲ, ಇದು ಒಂದೇ ಪ್ರಕರಣಕ್ಕೆ ಮಾತ್ರನೂ ಸೀಮಿತವಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಹರಿಯಾಣ ಚುನಾವಣೆಗಳು ನಡೀತಾ ಇದ್ವು. ಆ ಸಮಯದಲ್ಲಿ ಇಡಿ ಕಾಂಗ್ರೆಸ್ ನಾಯಕನ ಮನೆ ಮೇಲೆ ದಾಳಿ ಮಾಡ್ತು. ಅವ್ರ ಬಂಧನವನ್ನ ಪಂಜಾಬ್ ಮತ್ತೆ ಹರಿಯಾಣ ಹೈಕೋರ್ಟ್ ಕಾನೂನು ಬಾಹಿರ ಅಂತ ಹೇಳ್ತು. ಆ ಕಾಂಗ್ರೆಸ್ ನಾಯಕನನ್ನ ಅಕ್ರಮವಾಗಿ ಅರೆಸ್ಟ್ ಮಾಡ್ಲಾಯ್ತು. ಅಂದ್ರೆ ಇಡಿಯನ್ನ ಕಳಿಸಿ ಬಂಧಿಸೋದು ಈಗ ಬಹಳ ಸುಲಭ ಆಗ್ಬಿಟ್ಟಿದೆ. ಪಂಜಾಬ್ ಮತ್ತೆ ಹರಿಯಾಣ ಹೈಕೋರ್ಟ್ ಕಾಂಗ್ರೆಸ್ ಶಾಸಕ ಸುರೇಂದ್ರ ಪವಾರ್ ಅವರ ಅಕ್ರಮ ಬಂಧನವನ್ನ ರದ್ದುಗೊಳಿಸಿದಾಗ ಇಡಿ ಕ್ರಮ ಕಾನೂನಾತ್ಮಕವಾಗಿ ಸಮರ್ಥನೀಯವಲ್ಲ ಅನ್ನೋದು ಸ್ಪಷ್ಟ ಆಗಿತ್ತು. ಅಂದ್ರೆ ಇಡಿ ಕಾನೂನಿನ ಮುಂದೆ ಸಮರ್ಥಿಸಿಕೊಳ್ಳೋದಕ್ಕೆ ಸಾಧ್ಯವಾಗದ ಕೆಲಸವನ್ನ ಮಾಡಿದೆ. ಹದಿನಾಲ್ಕು ಗಂಟೆಗಳ ಕಾಲ ವಿಚಾರಣೆ ಮಾಡೋದ್ರಿಂದ ನೀವೇನ್ ಹೀರೋ ಆಗೋದಿಲ್ಲ ಅಂತ ಕೋರ್ಟ್ ಹೇಳ್ತು. ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಸುರೇಂದ್ರ ಪವಾರ್ ಅರವತ್ತೆಂಟು ದಿನಗಳ ಕಾಲ ಅಂಬಾಲ ಜೈಲಿನಲ್ಲಿದ್ರು. ಇಡಿ ಪ್ರಕರಣ ಅರವತ್ತೆಂಟು ದಿನಗಳಲ್ಲಿ ಬಿದ್ದು ಹೋಯ್ತು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುರೇಂದ್ರ ಪವಾರ್ ಅವರನ್ನ ಬಿಡುಗಡೆ ಮಾಡುವಾಗ ನ್ಯಾಯಮೂರ್ತಿ ಮಹಾವೀರ್ ಸಿಂಗ್ ಸಿಂಧು ಅವರ ಪೀಠ ಅರ್ಜಿದಾರರು ಪಿಎಂಎಲ್ಎ ಅಡಿಯಲ್ಲಿ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಭಾಗಿಯಾಗಿರೋದು ಕಂಡು ಬಂದಿಲ್ಲ ಅಂತ ಹೇಳ್ತು. ಸಂವಿಧಾನದ ಇಪ್ಪತ್ತೊಂದನೇ ವಿಧಿ ಮತ್ತೆ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಾನದಂಡಗಳ ಅಡಿಯಲ್ಲಿ ಶಂಕಿತರನ್ನ ನ್ಯಾಯಯುತವಾಗಿ ನಡೆಸ್ಕೊಳ್ಬೇಕು, ಇಡಿ ಸುಧಾರಣೆಗೆ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಇಡಿ ತನ್ನ ಕೆಲಸದಲ್ಲಿ ಯಾವುದೇ ಸುಧಾರಣೆಯನ್ನ ಸಾಧಿಸಿಲ್ಲ. ಸುಪ್ರೀಂ ಕೋರ್ಟ್ ಸ್ವತಃ ಇದನ್ನ ಹಲವು ಬಾರಿ ಹೇಳಿದ್ರು ಕೂಡ ಇಡಿ ಸುಧಾರಿಸಲೇ ಇಲ್ಲ.
ಇಡಿ ಜನರನ್ನ ಅಕ್ರಮವಾಗಿ ಹೇಗೆ ಬಂಧಿಸೋದಿಕ್ ಸಾಧ್ಯ? ಎಲ್ಲೆಲ್ಲಿ ಚುನಾವಣೆಗಳು ನಡೀತವೋ ಅಲ್ಲಿಯೇ ಯಾಕಿದು ನಡೆಯುತ್ತೆ? ಜಾರ್ಖಂಡ್ನಲ್ಲಿ ಚುನಾವಣೆಯ ಸಮಯದಲ್ಲಿ ಹೇಮಂತ್ ಸೊರೇನ್ ಅವರನ್ನ ಬಂಧಿಸಲಾಯಿತು. ಐದಾರು ತಿಂಗಳು ಜೈಲಿನಲ್ಲಿ ಕಳೆದ ನಂತರ ಕೂಡ ಅವ್ರ ವಿರುದ್ಧ ಯಾವುದೇ ಪುರಾವೆಗಳು ಸಿಗ್ಲಿಲ್ಲ. ಇಡಿಗೆ ಹೈಕೋರ್ಟ್ನಲ್ಲಿ ತನ್ನನ್ನ ಸಮರ್ಥಿಸಿಕೊಳ್ಳೋದಿಕ್ ಕೂಡ ಸಾಧ್ಯ ಆಗ್ಲಿಲ್ಲ. ಹೇಮಂತ್ ಸೊರೇನ್ ಅವರಿಗೆ ಜಾಮೀನನ್ನ ನೀಡಲಾಯಿತು. ಹಾಗೆ ಹೈಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡೋದಿಕ್ಕೆ ಇಡಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿಯೂ ಕೂಡ ಸೋತ್ ಹೋಯ್ತು. ಜಾರ್ಖಂಡ್ ಹೈಕೋರ್ಟ್ನ ಆದೇಶ ಸರಿಯಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ಅದೇ ರೀತಿ ಆಮ್ ಆದ್ಮಿ ಪಕ್ಷದ ಸಂಜಯ್ ಸಿಂಗ್, ಮನೀಶ್ ಸಿಸೋಡಿಯಾ, ಅರವಿಂದ್ ಕೇಜ್ರಿವಾಲ್ ಕೂಡ ಜಾಮೀನನ್ನ ಪಡೆದ್ರು. ಆಗಾಗ ಇಡಿ ರಾಹುಲ್ ಗಾಂಧಿ ಅವರಿಗೆ ಕರೆ ಮಾಡುತ್ತೆ, ಹಾಗೆ ತೇಜಸ್ವಿ ಯಾದವ್ ಅವರ ಮನೆ ಕದವನ್ನ ಬಡಿಯುತ್ತೆ. ಇದರಿಂದ ವಿರೋಧ ಪಕ್ಷಗಳಿಗೆ ಇಡಿ ಯಾವಾಗ ಬೇಕಾದ್ರೂ ಬರಬಹುದು ಅಂತ ಭಯ ಆಗ್ತಾನೆ ಇರುತ್ತೆ. ಇಡಿಗೆ ಹೆದರಿನೇ ಕನಿಷ್ಠ ಒಂದು ಇಪ್ಪತ್ತೈದು ನಾಯಕರು ತಮ್ಮ ಪಕ್ಷವನ್ನ ತೊರೆದು ಬಿಜೆಪಿ ಸೇರಿದ್ದಾರೆ. ಇಪ್ಪತ್ಮೂರು ಮಂದಿಗೆ ಅವ್ರ ವಿರುದ್ಧ ಬಾಕಿ ಇರುವಂತಹ ಪ್ರಕರಣಗಳಲ್ಲಿಯೂ ಕೂಡ ಪರಿಹಾರ ಸಿಕ್ಕಿದೆ. ಈಗ ಮೇ ಇಪ್ಪತ್ತೆರಡರ ತೀರ್ಪಿನ ಬಳಿಕ ಡಿಎಂಕೆ ನಾಯಕರು ಇಡಿ ಬಿಜೆಪಿಯ ರಾಜಕೀಯ ಅಸ್ತ್ರ ಅಂತ ಹೇಳಿದ್ದಾರೆ. ಹಾಲಿ ಮತ್ತೆ ಮಾಜಿ ನಾಯಕರ ವಿರುದ್ಧ ಇಡಿ ನೂರ ತೊಂಬತ್ ಮೂರು ಪ್ರಕರಣಗಳನ್ನ ದಾಖಲಿಸಿದೆ ಅಂತ ಸರ್ಕಾರ ಸಂಸತ್ತಿಗೆ ತಿಳಿಸಿದೆ. ಆದ್ರೆ ಇಬ್ಬರಿಗೆ ಮಾತ್ರನೇ ಶಿಕ್ಷೆ ಆಗಿದೆ. ಇದು ಇಡಿಯ ಟ್ರ್ಯಾಕ್ ರೆಕಾರ್ಡ್. ಶಿಕ್ಷೆಯ ಪ್ರಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಕೂಡ ಇಡಿ ಕಾರ್ಯಕ್ಷಮತೆ ತುಂಬಾ ಕಳಪೆ ಅಂತ ಹೇಳ್ತು. ಇದಾದ ನಂತರ ಕೂಡ ಇಡಿ ಸುಧಾರಿಸೋದಿಲ್ಲ ಅಥವಾ ಅದರ ಹೊಣೆಗಾರಿಕೆಯೂ ಕೂಡ ಸ್ಥಿರವಾಗಿಲ್ಲ. ಇಡಿ ಅನ್ನೋದು ಅಧಿಕಾರಿಗಳನ್ನ ಹೆದರಿಸೋದಿಕ್ಕೆ ಹೊಸ ಅಸ್ತ್ರ, ವಿರೋಧವನ್ನ ದಮನಿಸೋದಿಕ್ಕೆ ಹೊಸ ಅಸ್ತ್ರ. ನ್ಯಾಯಾಲಯಗಳು ಸಹ ಅದರ ಕಾರ್ಯಗಳನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಎಷ್ಟು ದಿನ ಈ ರೀತಿಯ ಕೇವಲ ಖಂಡನೆಗಳು ಬರ್ತಾನೆ ಇರತ್ವೆ, ಗಂಭೀರವಾದ ಟೀಕೆಗಳು ಬರ್ತಾನೆ ಇರತ್ವೆ. ಇಡಿಯ ಹೊಣೆಗಾರಿಕೆಯನ್ನ ಯಾವಾಗ ನಿರ್ಧಾರ ಮಾಡ್ಲಾಗತ್ತೆ? ಇಡಿ ದೂರುಗಳಲ್ಲಿ ಹಲವು ಬಾರಿ ಕಂಡಿರೋದು ಏನು ಅಂತ ಅಂದ್ರೆ ಯಾವುದೇ ಉಲ್ಲೇಖವನ್ನ ನೀಡದೆ ಆರೋಪಗಳನ್ನ ಮಾಡುವಂತ ಒಂದು ಪದ್ಧತಿ. ಹೆಚ್ಚಿನ ಇಡಿ ದಾಳಿಗಳು ವಿರೋಧ ಪಕ್ಷದ ನಾಯಕರ ವಿರುದ್ಧನೇ ಅಂತ ಅಂಕಿಅಂಶಗಳೇ ಹೇಳತ್ವೆ. ಇಡಿ ತನಿಖೆಯ ಫಲಿತಾಂಶ ತುಂಬಾ ಕೆಟ್ಟದಾಗಿದೆ ಅಂತ ಕೂಡ ಹಲವು ಬಾರಿ ಹೇಳಲಾಗಿದೆ. ಶಿಕ್ಷೆ ವಿಧಿಸೋದು ಬಹಳ ಕಡಿಮೆ ಪ್ರಕರಣಗಳಲ್ಲಿ ಮಾತ್ರನೇ. ಯಾರು ಮಾತಾಡ್ತಾ ಇದ್ದಾರೋ ಅವ್ರ ಬಾಯಿ ಮುಚ್ಚಿಸಿ ವಿರೋಧ ಪಕ್ಷಗಳನ್ನ ಒಡೆಯಿರಿ ಅನ್ನುವಂಥ ಒಂದು ಸೂತ್ರವನ್ನ ಇಡಿ ಪಾಲಿಸ್ತಾ ಇದೆ. ನ್ಯಾಯಾಲಯದಿಂದ ಪದೇ ಪದೇ ಛೀಮಾರಿ ಹಾಕಿಸ್ಕೊಂಡ ನಂತರ ಆದ್ರೂ ಈಗ ಇಡಿ ಅಧಿಕಾರಿಗಳು ಎಚ್ಚರಗೊಳ್ತಾರಾ? ದೇಶದ ಸುಂದರ ಪ್ರಜಾಪ್ರಭುತ್ವವನ್ನು ಹಾಳುಗೆಡುವಂತಹ ತಪ್ಪು ಕೆಲಸ ಮಾಡೋದಿಕ್ಕೆ ಅವರು ಸ್ಪಷ್ಟವಾಗಿ ನಿರಾಕರಿಸ್ತಾರಾ ಅಂತ ನಾವು ನಿರೀಕ್ಷೆ ಮಾಡಬಹುದಾ? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.